ನಮಗ್ ಗೊತ್ತಾಗ್ತದ್ರಿ, ಕರೆಕ್ಟ್ ಇದ ಹರೇಕ್ ಬತ್ತು, ಇದು ವಯಸ್ಸು ಬಂದೈತಿ, ಈಗ ನಾವು ಗೊಬ್ಬರ ಕೊಡಬೇಕು ಅನ್ನೋದ ನಮಗ ತಿಳಿಸ್ಕೊಡ್ತತ್ರಿ ಅದ. ಅದಕ್ಕ ನಾ ಹೇಳುದ ಗಂಟ್ಲೋಡಿ ಗಂಟ್ಲೋಡಿ ಅಂತ. Hi friends, Wali Village Life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಏನ್ರಿ ಫ್ರೆಂಡ್ಸ್, ಆರಾಮದೇರಿ? ನಾವು ಆರಾಮ ಇಲ್ಲ ಅಂತೀರಿ. ಹವಾ ಬೇರೆ ಸರಿ ಇಲ್ಲ, ಮಳಿ ಜಿಟಿ ಜಿಟಿ ಮಳಿ ಹತ್ತೈತಿ, ಉಗಳ ನೆಗಡಿ ಥಂಡಿ ಜ್ವರ, ಸ್ವಲ್ಪ ಹುಷಾರಿಂದ ರೀ. ಮೈ ತುಂಬ ಹಾಕೋರೆಲ್ಲ ಸ್ವಲ್ಪ ಹೊರಗಡೆ ಜಾಸ್ತಿ ಹೋಗ್ಬೇಡ್ರಿ. ಮತ್ತೀಗ 2024 gonjala hege hakabeku 6ನೇ ಭಾಗದಾಗ ನಾವು ಬಂದವ್ರೀಗ. 6ನೇ ಭಾಗ ಅಂದ್ರೆ ಇವತ್ತಿಗೆ ನಂದು 60 ದಿವಸ ಆತ್ರ mekke jola ಹಾಕಿ. ಈ 6ನೇ ಭಾಗದಾಗ ನಾ ಏನ್ ಕೆಲಸ ಮಾಡೇನಿ, ನಿನ್ನೆ ಮೊನ್ನೆ ನಾ ಏನೇನ್ ಕೆಲಸ ಮಾಡೇನಿ ಅನ್ನೋದ ಡಿಕ್ಲೇರ್ ನಿಮಗೆ ತೋರಿಸ್ಕೊಡ್ತೇನ್ರಿ. ಇದು ತೋರ್ಸೋಕ್ಕಿಂತ ಮೊದಲ ನಾ 5ನೇ ಭಾಗಿನಾಗ ನಿಮಗೆ ಏನೇನು ತೋರಿಸ್ಕೊಟ್ಟಿನಿ, ನನ್ನ mekke jola ಹೆಚ್ಚ ಕಮ್ಮಾಗಿತ್ತು, ನೀರ್ ಹತ್ತಿ, ಮತ್ತು ಅದಕ್ಕೆ ನಾ ಏನೇನ ಸಿಂಪಡಣೆ ಮಾಡೀನಿ, ಅದು ಯಾವ್ಯಾವ ಲೆವೆಲಿಗೆ ಬಂದಿತ್ತು, ನಾ ಹೆಂಗೆ ಕಳೆ ನಾಶ ಮಾಡೇನಿ ಅನ್ನೋದ ನೀವೆಲ್ಲ ಡಿಕ್ಟೋ ನೋಡಿದೇರಿ. ಈಗ 6ನೇ ಭಾಗಿನಾಗ ಅಂದ್ರ 60ನೇ ದೂಸಿಗೆ ಒಂದು ದೂಸ್ ಕಮ್ಮಿ ಐತ್ರಿ. ಈಗ ಸದ್ದ ನಮ್ಮ gonjala ಗಂಟಲು ಹೊಡಿಗೆ ಬಂದತ್ರಿ. ಈಗ ನೀವೆಲ್ಲ ನೋಡ್ಕೊಳ್ರಿ, ಇದ ಕಂಟಿನ್ಯೂ ನಿಮ್ಗೆ ನಾ ತೋರಿಸ್ತನು. ಹೊರಗಡೆ ನನಗೆ ವಿಡಿಯೋ ಮಾಡಕ್ ಆಗೋತು, ಮೊನ್ನೆಯವರು ನಿಮಗೆ ಹೇಳೇನಿ, ಫುಲ್ ಮಳಿ ಹತ್ತೈತಿ, ಎಲ್ಲ ವಿಡಿಯೋ ಶೂಟ್ ಮಾಡ್ಕೊಂಡ್ ಬಂದನು. ಈಗ ನಿಮ್ಗೆ ತೋರಿಸೋದು ಅಷ್ಟ ಉಳ್ದತ್ರಿ. ಈಗ ಸದ್ದ ಗಂಟ್ಲು ಹೊಡಿಗೆ ಬಂದತ್ರಿ. ಈ ಟೈಮ್ದಾಗ ನಾವು ಮೆಕ್ಕೆಜೋಳಕ್ಕ ನಾವು ಏನ್ ಮಾಡ್ಕೋಬೇಕು, part 6 ತಗ ಯಾರು ನನ್ನ ಫಾಲೋ ಮಾಡ್ಕೊಂಡ್ ಬಂದಿರಲ್ಲ ಅವ್ರು ಕರೆಕ್ಟ್ ಆಗಿ ಈಗ ನೀವು ಇದನ್ನ ಗೊಬ್ಬರ ನೀವು ಮಾಡ್ಕೋಬಹುದ್ರಿ. ಏನ್ ಗೊಬ್ಬರ ಅನ್ನೋದ ಹೇಳ್ಕೊಡ್ತಾರೆ. ಹೇಳೋಕ್ಕಿಂತ ಮುಂಚೆ ಯಾರಾದ್ರೂ ನನ್ನ ಚಾನಲ್ ಹೊಸಬರಾಗಿದ್ರಿ ಅಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡವ್ರಂತೂ ನೋಡ್ತಾ ಇರ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ಫಸ್ಟ್ ಕ್ಲಾಸ್ ವಿಡಿಯೋ ಇರ್ತೈತಿ. 6ನೇ ಭಾಗ ಫುಲ್ ಇಂಪಾರ್ಟೆಂಟ್ ಐತ್ರಿ. ಯಾಕೆ ಲೇಟ್ ಮಾಡ್ದ, ಶುರು ಮಾಡೋಣ ಬರ್ರಿ. ಈ 6ನೇ ಭಾಗದಾಗ ನಾ ಏನ್ ಗೊಬ್ಬರ ಮಾಡ್ತಾನ ಅನ್ನೋದ ಈಗ ಡಿಕ್ಲೇರ್ ನಿಮ್ಗೆ ತೋರ್ಸಾತನು, ನೋಡ್ಕೋತೀರಿ ನೀವ. ಈಗ ಮಿಕ್ಸಿಂಗು ಹೆಂಗ್ ಮಾಡ್ತಾನ ಅದನ್ನು ತೋರಿಸ್ತನು. 2 ಚೀಲ ಯೂರಿಯಾ, 30 ಕೆಜಿ ಪೊಟ್ಯಾಶ್ ಹಾಕ್ಬೇಕ್ರಿ. ಇದ್ರ ಜೋಡಿ ಏನ್ ಮಾಡೇನಿ, 20-20-0-13 ತಂದನ್ರಿ. ಯಾಕಂದ್ರೆ ನನ್ನ gonjala ಏನೇನ್ ಪರಿಸ್ಥಿತಿ ಆಗಿತ್ತು ನೀವು ನೋಡಿದಿರಿ. ಅದಕ್ಕೆ ಇನ್ನೊಂದ್ ಸ್ವಲ್ಪ ಬೂಸ್ಟ್ ಕೊಡಾಕಾಗಿ ನಾ ಏನ್ ಮಾಡೀನಿ, ಒಂದು ಚೀಲ ಎಕ್ಸ್ಟ್ರಾ ತಂದನ್ರಿ. ಇಲ್ಲಂದ್ರೆ ಆಕ್ಚುಲಿ 1 ಎಕರೆಗೆ 2 ಚೀಲ ಯೂರಿಯಾ, 1 ಚೀಲ ಪೊಟ್ಯಾಶಿ ನಾವು ಕೊಡ್ಬೇಕ್ರಿ. 1 ಚೀಲ ಪೊಟ್ಯಾಶ್ ಅಂದ್ರೆ ಏನ, 30 ಕೆಜಿ ಕೊಡ್ಬೇಕ್ರಿ. ಇದನ್ನೆಲ್ಲ ಕಮ್ಮಗನ ಈಗ ಮಿಕ್ಸ್ ಮಾಡತ್ತನ್ರಿ. ಇಲ್ಲಿ ನೋಡ್ರಿ ರೈತ ಬಾಂಧವ್ರೆ, ನಾವು ಫಸ್ಟ್ ಈಗ ಯೂರಿಯಾ ಹಾಕಿದ್ವು. ಯೂರಿಯಾ ಹಾಕಿದ ಬಳಿಕ ಕರೆಕ್ಟ್ ಓಪನ್ ಮಾಡ್ಬೇಕು. ಯಾಕಂದ್ರೆ ಮ್ಯಾಲ ಹಾಕೋದು ಇನ್ನೊಂದು ಲಾಗೋಡು ಏನಾಗತ್ರಿ, ಜರದ್ ಬೀಳ್ತೈತಿ. ಅದಕ್ಕೆ ಓಪನ್ ಮಾಡ್ಕೋಬೇಕು. ಇದನ್ರಿ 20-20-0-13 ಹಾಕಾತನ. ಆಕ್ಚುಲಿ ಇದನ್ನ ಹಾಕಬಾರ್ದು. ನನ್ನ gonjala ಏನು ಪರಿಸ್ಥಿತಿ ಆಗಿತ್ತು ಅನ್ನೋದು ನಿಮಗೆ ಗೊತ್ತೈತಿ. ಜರ ಲಾಗುಡು ಜರ ಸ್ವಲ್ಪ ಕಮ್ಮಿ ಆಗೈತಿ. ಅದಕ್ಕೆ ಈಗ ಲಾಸ್ಟ್ ಲಾಗುಡು ಒಳಗೆ ಇದನ್ನ 20-20-0-13 ಮಿಕ್ಸ್ ಮಾಡತ್ತನ್ರಿ. ಅಂದ್ರೆ ಸ್ವಲ್ಪ ಕಿತ್ ಎದ್ದು ಬರಲಿ, ಮೇಕಪ್ ಆಗಲಿ ಅಂತ ಹೇಳಿ, ಮತ್ತೇನು ಇಲ್ರಿ.
MOP potash ಹಾಕಾತನ್ರಿ. ಈಗ ಅರ್ಧ ಹಾಕೇನಿ, ಇಲ್ಲಿ ಅರ್ಧ ಈಗ ಶುರು ಆಗತ್ತನು. ಪೊಟ್ಯಾಶ್ ಈ ರೀತಿ ಕಲರ್ ಇದ್ದು ತರಬೇಕ್ರಿ, ಬಿಳಿತಂದ್ರೆ ಉಪಯೋಗ ಇಲ್ಲ. ಈ ರೀತಿ ಪೊಟ್ಯಾಶ್ ತರಬೇಕ್ರಿ. 1700 ರೂಪಾಯಿ ಐತ್ರಿ ಈಗ ಸದ್ದ. ಎಲ್ಲ ಟೋಟಲ್ ಜೈ ಕಿಸಾನ್ ಉಪಯೋಗ ಮಾಡೀನ್ರಿ ನಾನು. ಜೈ ಕಿಸಾನ್ದ ಹಾಕಾಕತ್ತನ್ರಿ. ಈಗೆಲ್ಲ ಫಸ್ಟ್ ಕ್ಲಾಸ್ ಮಿಕ್ಸ್ ಮಾಡ್ಕೋತನು. ಈ ರೀತಿ ಎಲ್ಲಾ ಕಡೆ ನಾವು ಮಾಡ್ಕೊಂಡ್ರನ ಮಿಕ್ಸ್ ಮಾಡುವುದನ್ನ ಸರಿಯಾಗಿ ಮಿಕ್ಸ್ ಆಗ್ತದ್ರಿ. ಈ ರೀತಿ ಜನ ಮಾಡ್ಕೊಳ್ಳಿಲ್ಲ, ಪಟಕ್ನ ನಾವು ಇದ್ದಂಗೆ ಮಾಡ್ಕೊಳಕ್ ಹೋದ್ವಿ ಅಲ್ಲೇ ಅಲ್ಲೇ ಹೆಚ್ಚ ಕಮ್ಮಿ ಆಗತೈತಿ, ಉಪಯೋಗ ಇಲ್ರಿ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ ಇಲ್ಲಿ ನಿಮಗೆ ಹಾಕೋದು ನಾ ತೋರ್ಸಾತೇನೆ. ಇದನ್ನ ನೋಡ್ಕೊಳ್ರಿ. ಈ ರೀತಿ ಬಡ್ಡಿಗೆ ಬಡ್ಡಿ ಬಿಟ್ಕೋತ ಹೋದ್ರ ಬಹಳ ಚಲೋ ರೀ. ಯಾಕಂದ್ರ ಸ್ವಲ್ಪ ಕಸಾಗಾರ ಇದ್ರ, ಇಲ್ಲೇ ನಾವು ಸರಿಯಾಗಿ ಕಳೆನಾಶ ಮಾಡಿಲ್ಲ ಅಂದ್ರ ಈ ರೀತಿ ಬಡ್ಡಿಗೆ ಬಡ್ಡಿ ಹಾಕೋತ ಹೋದ್ವಿ ಅಂದ್ರೆ ಬಹಳ ಒಳ್ಳೇದ್ರಿ. ಯಾಕಂದ್ರೆ ಕ್ಲಿಯರ್ ಆಗಿ ಜಗ್ಗಿ ಬಿಡ್ತೈತಿ, ಆ ಕಡೆ ಈ ಕಡೆ ಸ್ಪ್ರೆಡ್ ಆಗುದಿಲ್ಲ. ಇಲ್ಪ ನಾವೆಲ್ಲ ಕಳೆ ನಾಶ ಮಾಡಿದೆವು, ನಮಗೇನೂ ಪ್ರಾಬ್ಲಮ್ ಇಲ್ಲ, ನಾವು ಉಗಿತೇವೆ ಅಂದ್ರೆ ಒಂದು ಸಾಲು ಬಿಟ್ಟು ಒಂದು ಸಾಲಿಗೆ ನೀವು ಉಗದಂಗ ಆದ್ರೆ ಆ ಸಾಲಿಂದ ಈ ಸಾಲಿಗೆ ಕರೆಕ್ಟ್ gonjala ಜಕ್ಕೋತದ್ರಿ, ಏನೂ ಪ್ರಾಬ್ಲಮ್ ಬರೋದಿಲ್ಲ. ಪೂರ ನಾವು ಸಾಲಿಗೆ ಸಾಲ ಜರ ಉಗಿದ್ರ 2 ಚೀಲ ಯೂರಿಯಾ 1 ಚೀಲ ಪೊಟ್ಯಾಶ ಸಾಲುದಿಲ್ರಿ. ಆಯ್ತ್ರಿ ರೈತ ಬಂದವ್ರಿ, ಈ ರೀತಿ ನಾವು ಮಾಡ್ಕೋಬೇಕ್ರಿ. ಇಲ್ಲ ಇದ್ರ ಜೋಡಿ ನಾ ಏನ್ ಹಾಕಿಲ್ಲ ಅಂದ್ರೆ ಕಾರ್ಬನ್ ಡೈಜಿನ್ ಪ್ಲಸ್ ಮ್ಯಾಂಕೋಜಾಬ್ ಯಾಕೆ ಹಾಕಿಲ್ಲ ಅಂದ್ರೆ ಈಗ ನನಗ ಯಾವ ಹುಳಗಳು ಕಾಡಿಲ್ರಿ. ನಿಮಗೆ ಏನಾರ ಹಂಗೆಲ್ಲ ಕಣ್ಣು ಬಂದಂಗ ಆಗಿದ್ರ, ನಿಮ್ಮ ಮೆಕ್ಕೆಜೋಳದಾಗ ಏನಾರ ಪ್ರಾಬ್ಲಮ್ ಇದ್ರ ನೀವು ಕಾರ್ಬನ್ ಡೈಜಿನ್ ಪ್ಲಸ್ ಮ್ಯಾಂಕೋಜಾಬ್ 1 ಕೆಜಿ ತಂದ ಕೇಸಿಂದ 1 ಎಕರೆಗೆ ಈ ಗೊಬ್ಬರ ಜೋಡಿ ಮಿಕ್ಸ್ ಮಾಡ್ಕೊಂಡ ನೀವು ಉಗಿಬೋದು ರೈತ ಬಂದವ್ರಿ, ಇನ್ನು ನಿಮಗೆ ಒಳ್ಳೇದ್ರಿ. ಇಲ್ಲಪ್ಪ ಎಲ್ಲ ಕ್ಲಿಯರ್ ಆಗೈತಿ, ನೋ ಪ್ರಾಬ್ಲಮ್, ಎಲ್ಲ ಕ್ಲಿಯರ್ ಅಂದ್ರೆ ಕ್ಲಿಯರ್. ಯಾಕಂದ್ರೆ ನಾನು ಲೈವ್ ವಿಡಿಯೋ ತೋರಿಸುವಾಗ ನೀವು ಎಲ್ಲ ನೋಡ್ಕೋತೀರಿ, ನಾನು ಎಲ್ಲ ತೋರಿಸ್ತೀನಿ. ಈ ರೀತಿ ಮಾಡ್ಕೊಂಡ್ರೆ ನಮ್ಮ ಬೆಳೆಗಳ ಸರಿಯಾಗಿ ಬರುವ್ರಿ, ನಮಗೆ ಇಳುವರಿ ಫಸ್ಟ್ ಕ್ಲಾಸ್ ಕೊಡುವ. ಈ ರೀತಿ ನಾವು ಮಿಕ್ಸ್ ಮಾಡ್ಕೊಂಡ ನಾವು ಕರೆಕ್ಟ್ 60 ದಿವಸ ಒಳಗೆ ನಾವೇನ್ ಮಾಡ್ಕೋಬೇಕ್ರಿ, ಕರೆಕ್ಟ್ ನಾವು ಗೊಬ್ಬರ ಕೊಡ್ಬೇಕ್ರಿ. ಈ ಟೈಮ್ದಾಗ ನಾವು ಗೊಬ್ಬರ ಕೊಟ್ರ ಗಂಟ್ಲು ಹೊಡಿಗೆತ ಬಂದಾಗ ಆ ಟೈಮಿಂದ ಹಿಡ್ಕೊಂಡ ಕರೆಕ್ಟ್ ಒಂದು ತಿಂಗಳವರೆಗೆ ಕರೆಕ್ಟ್ ಆಗಿ ಗೊಬ್ಬರ ಕೆಲಸ ಮಾಡ್ತೈತಿ. ಮತ್ತೇನಾಗತೈತಿ, ತೆನಿ ಫಸ್ಟ್ ಕ್ಲಾಸ್ ಮೊಟ್ಟೆ ಹಾಕ್ತೈತಿ, ಕಾಳು ತುಂಬಿ ಬರ್ತೈತಿ, ಗನಸ್ತನ ಬರ್ತೈತಿ, ಫಸ್ಟ್ ಕ್ಲಾಸ್ ತೆನಿ ಮೊಟ್ಟೆ ಬರ್ತಾವು, ನಮಗ್ ಇಳುವರಿ ಕೊಡ್ತೈತ್ರಿ. ಯಾವ್ಯಾವ ಟೈಮ್ದಾಗ ಏನೇನ್ ಹಾಕಬೇಕು ಅದನ್ನ ಹಾಕಬೇಕ್ರಿ. ಟೈಮ್ ಇಲ್ಲ ಟೈಮ್ದಾಗ ನಾವ್ ಏನಾರ ಒಂದು ಗೊಜ್ಕೋತ ಕೂತ್ರ ನಮ್ಮ ರೊಕ್ಕು ವೇಸ್ಟ, ನಮ್ಮ ಟೈಮು ವೇಸ್ಟ, ನಮ್ಮದು ಎಲ್ಲಕ್ಕೆಲ್ಲ ವೇಸ್ಟ. ಟೈಮ್ ಪ್ರಕಾರ ಅದ ತನ್ನ ಕೆಲಸ ಮಾಡುದಿಲ್ರಿ. ಅದಕ್ಕಾಗಿ ನಾ ಭಾಗ್ 1, ಭಾಗ್ 2, ಭಾಗ್ 3, ಭಾಗ್ 4, ಭಾಗ್ 6 ಎಲ್ಲಾ ಭಾಗಗಳು ಯಾಕೆ ಮಾಡ್ಕೋತ ಬರಾಕತ್ತನಂದ್ರ ಇವ ನಮ್ಮ ರೈತಕ್ಕೆ ಇದಾವ್ರಿ. ಇವು ನಮ್ಮದೇನು ಬ್ಯಾರೆ ಏನಲ್ಲ. ಅದಕ್ಕಾಗಿ ಕ್ಲಿಯರ್ ಆಗಿ ನಾವು ತೋರ್ಸ್ಕೋತ ಹೋಗ್ತರು. ಯಾರಾದ್ರೂ ನಾನು ಫಾಲೋ ಮಾಡಾಕತ್ತಿದ್ರಿ ಅಂದ್ರೆ ಈ ರೀತಿ ನೀವು ಹಾಕೊಳ್ರಿ, ನೀವು ಕ್ಲಿಯರ್ ಆಗಿ gonjala ಇಟ್ಕೋರಿ. ರೈತ ಬಾಂಧವ್ರಿ, ಕಳೆ ನಾಶ ಮಾಡಲ್ದ ಗೊಬ್ಬರ ಒಟ್ಟ ಹಾಕಾಕ್ ಹೋಗ್ಬೇಡ್ರಿ. ಗೊಬ್ಬರ ಜರ ನೀವು ಹಾಕಿರಿ ಅಂದ್ರೆ ಕಳೆ ಎಲ್ಲ ಜಗ್ಗಿ ಬಿಡ್ತೈತಿ, ನಿಮ್ಮದು ಯಾವ ತೆನಿನೂ ಸರಿಯಾಗಿ ಬರುದಿಲ್ರಿ. ಅದಕ್ಕಾಗಿ ಕಳೆ ನಾಶ ಪಕ್ಕಾ ಮಾಡ್ಬೇಕು ಗೊಂಜಾಳದಾಗ. ಗೊಂಜಾಳದಾಗ ಕಳೆ ನಾಶ ಮಾಡ್ಲಿಲ್ಲ ಅಂದ್ರೆ ನಾಳೆ ಕೆತ್ತು ಟೈಮ್ದಾಗ ಕೆತ್ತವ್ರು ಸರಿಯಾಗಿ ಕೆತ್ತುದಿಲ್ಲ, ಟೈಮ್ಗೆ ನಿಮ್ಮದೆಲ್ಲ ಕೆತ್ತನೆ ಗಿತ್ತನೆ ಮುಗಿದು ಗೂಡು ಬಡ್ಕೊಳಕ್ ಆಗುದಿಲ್ರಿ. ಅದಕ್ಕೆ ಕಳೆ ನಾಶ ಮಾಡ್ಬೇಕು, ನಾವು ಈ ಗೊಬ್ಬರ ಕೊಡ್ಬೇಕ್ರಿ. ಇನ್ನೊಂದು ರೈತ ಬಾಂಧವ್ರನ್ನ ಹೇಳಕ್ ಇಷ್ಟಪಡ್ತೇನೆ ನಿಮಗ, ಗಂಟಲು ಹೊಡಿಗೆ ಬಂದೈತೇನ್ರಿ? ಗಂಟಲು ಹೊಡಿಗೆ ಬಂದಾಗ ನೀವು ಗೊಬ್ಬರ ಉಗಿರಿ ಅಂತ ನಾ ಹೇಳ್ತೇನ್ರಿ. ಅದು ನಿಮ್ಮ ಕಡೆ ಏನು ಗೊತ್ತಿಲ್ಲ ನನಗ. ನಮ್ಮ ಕಡೆ ಗಂಟಲು ಹೊಡಿಗೆ ಬಂದಾಗ ನಾವು ಗೊಬ್ಬರ ಉಗಿತೇವ್ರಿ. ಗಂಟಲು ಹೊಡಿ ಅಂದ್ರೆ ಏನ್ರಿ? ಈಗ ನಿಮ್ಗೆ ತೋರಿಸ್ತೀನಿ, ಇಲ್ಲಿ ನೋಡ್ರಿ. ಇಲ್ಲಿ ಗೊಂಜಾಳ ಕರೆಕ್ಟ್ 55ರಿಂದ 60 ದಿವಸ ಆಗುವಾಗ ಕರೆಕ್ಟ್ ಒಳಗಿನ ಗೊಂಬಿ ಮ್ಯಾಗಿನ ತುರಾಯಿ ತೆಗಿಯೋ ಟೈಮ್ದಾಗ ಇದಕ್ಕಂತಾರು ಗಂಟ್ಲು ಹೊಡಿ. ಗಂಟ್ಲು ಹೊಡಿ ಅಂದ್ರೆ ಏನ್ರಿ? ಪೂರಾ ಹರೆ ತುಂಬಿ ಬಂದಂಗ್ರ ಅದ. ಆ ಟೈಮ್ದಾಗ ನಾವು ಗೊಬ್ಬರ ಕೊಡ್ಬೇಕು. ಅದಕ್ಕೆ ಗಂಟ್ಲು ಹೊಡಿ ಗಂಟ್ಲು ಹೊಡಿ ಅಂದ್ರಿ. ಅದಕ್ಕೆ ನಿಮ್ಗೆ ಇದನ್ನ ಹೇಳ್ಬೇಕಾಗಿತ್ತು, ಇದನ್ನ ತೋರ್ಸಾತನು. ಇಲ್ಲಿ ನೋಡ್ರಿ, ಈ ರೀತಿ ಗೊಂಬೆ ಬರಾಕತೈತಿ. ಈ ರೀತಿ ಬಂದ ಮ್ಯಾಲ ಒಳಗಡೆ ತುರಾಯಿ ಮುಚ್ಕೊಂಡಿರ್ತೈತ್ರಿ. ನಮಗ್ ಗೊತ್ತಾಗ್ತೈತ್ರಿ ಕರೆಕ್ಟ್ ಇದ ಹರೇಕ್ ಬತ್ತು, ಇದು ವಯಸ್ಸು ಬಂದೈತಿ, ಈಗ ನಾವು ಗೊಬ್ಬರ ಕೊಡಬೇಕು ಅನ್ನೋದ ನಮಗ ತಿಳಿಸ್ಕೊಡ್ತತ್ರಿ ಅದ. ಅದಕ್ಕ ನಾ ಹೇಳುದ ಗಂಟ್ಲು ಹೊಡಿ ಗಂಟ್ಲು ಹೊಡಿ ಅಂತ. ಇವಾಗ ಏನ್ ಗೊಬ್ಬರ ಕೊಡ್ಬೇಕ್ರಿ? 2 ಚೀಲ ಯೂರಿಯಾ, 1 ಚೀಲ ಪೊಟ್ಯಾಶ್. ಇಷ್ಟು ಕೊಟ್ರೆ ಮುಗಿತ್ರಿ. ಇನ್ನು ಲಾಸ್ಟ್ ನಾವು ಕರೆಕ್ಟ್ 4 ತಿಂಗಳ ತನಕ ನೀರ್ ಹಾಸ್ಕೊಂಡ್ ಹೋಗಿ 4 ತಿಂಗಳಿಗೆ ಕಟಾವು ಮಾಡ್ಕೊಂಡ್ರೆ ಕರೆಕ್ಟ್ ಆದ ನಮಗೆ ಇಳುವರಿ ಬರ್ತತ್ರಿ. ರೈತ ಬಂದ್ರೆ ಇಷ್ಟೆಲ್ಲ ಹೇಳಿನ್ಯಾ, ನಂದ ಹೆಚ್ಚಾಕಮ್ಮ ಆಗಿತ್ರ ಗೊಂಜಾಳ ನೀರ್ ಹತ್ತಿ ಎಲ್ಲ ಹೋಗಿತ್ತು, ನೀವು ನೋಡಿದಿರಿ. ಈ ವಾಪಸ್ ನಿಮ್ಗೆ ತೋರಿಸ್ತನು, ತೆಳಗ ಮ್ಯಾಲ ತೆಳಗ ಮ್ಯಾಲ ಆದದ್ದ ಈ ಕರೆಕ್ಟ್ ಲೆವೆಲ್ಗೆ ಬಂದತ್ರಿ. ಆಯ್ತ್ರಿ, ನನಗೂ ಭಾಳ ಖುಷಿ ಆಗ್ತೈತಿ. ನಾ ಕೊಟ್ಟಂತ ಟ್ರೀಟ್ಮೆಂಟ್ ಕರೆಕ್ಟ್ ಆಗೈತಿ. ನಿಮಗೂ ಯಾವಾಗಾರ ನಿಮ್ಮ ಟೈಮ್ದಾಗ ನೀವು ಗೊಂಜಾಳ ಹಾಕಿದಾಗ ಈ ರೀತಿ ಯಾವಾಗಾರ ಆದಾಗ ನೀವು ಈ ರೀತಿ ಟ್ರೀಟ್ಮೆಂಟ್ ಮಾಡ್ಕೊಂಡ ನೀವು ಸರಿಯಾದ ಇಳುವರಿ ತಕ್ಕೋಬಹುದ್ರಿ. ಅದು ಯಾವ ಟ್ರೀಟ್ಮೆಂಟ್ ರೀ? 19 19 1 ಕಿಲೋವ, ಅರ್ಧ ಕಿಲೋ ಮೈಕ್ರೋ ನ್ಯೂಟ್ರಂಟ, ಒಂದು ಕೀಡಿ ಔಷಧ, ಇವನ್ನ ಮೂರು ಮಿಕ್ಸ್ ಮಾಡಿ ನಾವು ಹೊಡೆದಿನ್ರಿ. ನಿಮಗೆಲ್ಲ ಗೊತ್ತಿದ್ದ ವಿಷಯ ಐತಿ. ನಾನು ಯಾರು ಬಾಗ ಪೂರ ನೋಡಿದ್ರೆ ಎಲ್ಲ ಗೊತ್ತೈತಿ. ಕರೆಕ್ಟಾಗಿ ನಾನು ಗೊಂಜಾಳ ಮರುಜನ್ಮ ಪಡೆದೈತಿ, ಕ್ಲಿಯರ್ ಆಗಿ ಬಂದೈತಿ. ಏನ್ರಿ, ಸ್ವಲ್ಪ ಇಳುವರಿ ಒಳಗೆ ಹೆಚ್ಚಾಕಮ್ಮ ಆಗಬಹುದು. ಆದ್ರೆ ಪೂರ ಗೊಂಜಾಳ ಹೋದದ್ದು ಗೊಂಜಾಳ ಉಳ್ದೈತಿ ಅಂದ ಬಳಿಕ ನಂದ ಲಕ್ ರೀ. ನಮ್ಮ ಎಲ್ಲ ರೈತರಿಗೂ ಇದು ಲಕ್ಕ. ನೀವು ನಮ್ಗೆ ಕರೆಕ್ಟಾಗಿ ಬರೆದಿಟ್ಕೋರಿ, ಬೇಕಾದ್ರೆ ವಿಡಿಯೋ ಡೌನ್ಲೋಡ್ ಮಾಡಿ ಇಟ್ಕೋರಿ. ನಿಮಗೆ ಏನಾರು ಒಂದು ಪ್ರಾಬ್ಲಮ್ ಬಂದಾಗ ಈ ರೀತಿ ಗೊಬ್ಬರ, ಕೀಡಿ ಔಷಧ ಮತ್ತು ಅದು ಕೊಡುವಂತ ಮೈಕ್ರೋ ನ್ಯೂಟ್ರಂಟ 19 19 ನಮ್ಮ ಗೊಂಜಾಳಕ್ಕೆ ನೀರು ಹತ್ತಿದಾಗ ನಾವು ಸರಿಯಾಗಿ ಕೊಟ್ಕೊಂಡು ಈ ರೀತಿ ಮಾಡ್ರೆ ಹೆಚ್ಚ ಕಮ್ಮ ಆದ ಗೊಂಜಾಳ ಕ್ಲಿಯರ್ ಬರ್ತೈತ್ರಿ. ಈಗ ಒಂದು ನೋಡ್ರಿ ನೀವೀಗ ನಾ ಕರೆಕ್ಟಾಗಿ ನಾ ಗೊಂಜಾಳ ತೋರ್ಸಾತೇನೆ, ಈಗ ನೋಡ್ಕೊಳ್ರಿ. ನೀವು ನೋಡಕತ್ತೀರಿ ರೈತ ಬಾಂಧವ್ರೆ, ಈ ದಂಡಿದ ಹಿಡಿದ ಆ ದಂಡಿ ತಕ ನಿಮ್ಗೆ ತೋರಿಸ್ತನು. ಎಷ್ಟೋ ಫರಕ್ ಇದ್ದದ್ದ ಈ ಕರೆಕ್ಟ್ ಆಗಿ ಹೆಚ್ಚಕಮ್ಮ ಬಂದು ಕೂಡೈತಿ. ಇನ್ನೂ ಟೈಮ್ ಐತಿ, ಇನ್ನೂ 2 ತಿಂಗಳು ಟೈಮ್ ಐತಿ. ನನಗೆ ಸರಿಯಾದ ಇಳುವರಿ ಸಿಗ್ಬೋದು ಅಂತೇಳಿ ನನಗೆ ಅನಿಸಿಕೆ ಐತ್ರಿ. ನಾ ಎಲ್ಲ ಮಾಡ್ಕೊಂಡು ಕ್ಲಿಯರ್ ಆಗಿ ತಂದನು, ಗೊಂಜಾಳ ಹೋಗ್ಬಿಡ್ಲಿಲ್ಲ, ವಾಪಸ್ ನಾನು ಗೊಂಜಾಳ ಬೆಳೆಸೇನ್ರಿ. ನಾ ಈ 60 ದಿವಸ ಒಳಗ ನಾ ಏನೇನು ಗೊಬ್ಬರ ಮಾಡೇನಿ ಅನ್ನೋದ ನಿಮ್ಗೆ ಡಿಕ್ಲೇರ್ ಆಗಿ ತೋರಿಸ್ಕೊಟ್ಟೇನ್ರಿ ರೈತ ಬಾಂಧವ್ರೆ. 20 20 0 13 ಒಂದು ಎಕ್ಸ್ಟ್ರಾ ಮಾಡೇನ್ರಿ ನಾ. ಯಾಕಂದ್ರೆ ನಂದು ಯಾಕೋ ಸ್ವಲ್ಪ ಗೊಂಜಾಳ ಸರಿ ಇಲ್ಲ ಕಡೆ ಹಾಕೊಂಡ್ರೆ ನಿಮಗೂ ಏನಾರ ಪ್ರಾಬ್ಲಮ್ ಅಂದ್ರೆ ಒಂದು ಚೀಲ ನೀವು ಅದ್ರೊಳಗೆ ಮಿಕ್ಸ್ ಮಾಡ್ಕೋಬಹುದು ಮತ್ತು ನೀವು ಗೊಂಜಾಳ ಕೊಡಬಹುದು. ಮುಂದಿನ ಭಾಗದಾಗ ರೈತ ಬಾಂಧವ್ರೆ, ನಮ್ಮ ಗೊಂಜಾಳ ತೆನಿ ಹೆಂಗ ಬರ್ತೈತಿ, ಹಾಲ್ ಹೆಂಗ ತುಂಬತೈತಿ, ನಮ್ಮ ಗೊಂಜಾಳ ಹೆಂಗ ಐತಿ ಅನ್ನೋದು ಮುಂದಿನ ಭಾಗದಾಗ ತೋರಿಸ್ಕೊಡ್ತೀನಿ ರೈತ ಬಾಂಧವ್ರೆ. ಈ ಜರ ವಿಡಿಯೋ ಸರಿಯಾಗಿ ನೋಡಿದ್ರಿ ಅಂದ್ರೆ ಪೂರಾ ಫಾಲೋ ಮಾಡಿರಿ ಅಂದ್ರೆ ಒಂದು ಲೈಕ್ ಮಾಡ್ರಿ, ನಿಮ್ ಗೆಳೆಯರಿಗೆ ತಿಳಿಸ್ರಿ ಮತ್ತು ಮುಂದೆ ಹಾಕುವಂತ ವಿಡಿಯೋ ನೋಡ್ತಾ ಇರಿ ಅಂತ ಹೇಳಿ ವಿಡಿಯೋ ಮುಗಿಸ್ತೇನೆ ರೈತ ಬಾಂಧವ್ರೆ. ಆಯ್ತ್ರಿ ರೈತ ಬಾಂಧವ್ರೆ, ಹೋಗಿ ಬರೋಣ್ರಿ. ಜೈ ಹಿಂದ್.